ಅದರ ಸತ್ಯಾಂಶಗಳು ಹೊರಗೆ ಬರ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆ ಆಗಿರುವಂಥ ಘಟನೆಗಳಿಗೂ ಕೂಡ ಸತ್ಯಾಂಶಗಳು ಹೊರಗೆ ಬರ್ತಿಲ್ಲ ಎನ್ನುವಂಥದ್ದು ಕೆಲವರ ವಿಚಾರ.
ಹೌದು, ಬಂದಿಲ್ಲ. ಯಾಕಂದರೆ ಈಗ ನೀವು ಇವರು ಅಲ್ಲಿಯ ಗವರ್ನರ್ ಯಾರು, ಸತ್ಯಪಾಲ್ ಮಲಿಕ್ ಅವರು ಹೇಳಿದ ಅವರ ಆರೋಪಗಳು ಅಟ್ಲೀಸ್ಟ್ ಚರ್ಚೆಗೆ ಬರಬೇಕಲ್ಲ, ಚರ್ಚೆ ಆಗಬೇಕು, ಅದ್ರ ಬಗ್ಗೆ ತನಿಖೆ ಆಗಬೇಕು. ಯಾವುದೂ ಆಗಲಿಲ್ಲ ಅಂದರೆ ಏನೋ ಇದೆ ಅಂತ ತಾನೇ ಅರ್ಥ. ಸೊ ಎಲ್ಲವಕ್ಕೂ ಪಾರದರ್ಶಕತೆ ಕಡಿಮೆ ಆಗ್ತಾ ಇದೆ. ನಿಮಗೆ ಗೊತ್ತು, ಪ್ರೆಸ್ ಇಂಡೆಕ್ಸ್ನಲ್ಲಿ ನಮ್ಮ ದೇಶ ಎಲ್ಲಿದೆ ಇವತ್ತು ನಿಂತಿದೆ ಅಂತ ಅಂದ್ಬಿಟ್ಟು. ಸೊ ಮಾಧ್ಯಮಗಳಿಗೆ ಒಂದು ದನಿ ಇಲ್ಲ. ದನಿ ಎತ್ತಿದ್ರೆ ಅವ್ರನ್ನ ಅಡಗಿಸೋ, ಹುಟ್ಟಡಗಿಸೋ. ಯಾಕಂದರೆ ಈ ಇದರಲ್ಲೇ ಆಪರೇಷನ್ ಸಿಂಧೂರು ಆ್ಯಕ್ಚುಯಲಾಗಿ ಅಲ್ಲಿ ನಡೆದಿದ್ದಕ್ಕಿಂತ ಹೆಚ್ಚಿಗೆ ದೇಶದೊಳಗಡೆನೇ ನಡೆಯಿತು. ನಮ್ಮ ಮಾಧ್ಯಮಗಳ ಹುಟ್ಟಡಗಿಸೋ ಬೇಕಾದಷ್ಟು ಕೆಲಸ ನಡೀತು. 4 PMನ ಬಂದ್ ಮಾಡಿದ್ರು, ವೈರ್ ಮೇಲೆ ರೈಡ್ ಮಾಡ್ತೀವಿ ಅಂತಂದ್ರು, ಹೀಗೆ. ಸೊ ದನಿಯನ್ನು ಅಡಗಿಸೋ ಪ್ರಯತ್ನ ಆಗ್ತಾ ಇದೆ. ಪ್ರಜಾಪ್ರಭುತ್ವ ವೀಕ್ ಆಗ್ತಾ ಇದೆ. <laughs> ನಾವು ಡೆಮೋಕ್ರಸಿ ಇಂಡೆಕ್ಸ್ನಲ್ಲೂ ಎಲ್ಲೋ ಇದ್ದೀವಿ, ಡೆಮೋಕ್ರಸಿ ತಾಯಿ ಅಂತ ಹೇಳ್ಕೊಳ್ಳೋರು. ಸೊ ಪ್ರಶ್ನೆ ಕೇಳೋದು ಡೆಮೋಕ್ರಸಿಯ ಒಂದು ದೊಡ್ಡ ಲಕ್ಷಣ. ಸೊ ಪ್ರಶ್ನೆ ಕೇಳಬಾರ್ದು ಅಂತಂದರೆ ಡೆಮೋಕ್ರಸಿ ಸಾಯ್ತಾ ಇದೆ ಅಂತ. ಸೊ ನಾವೆಲ್ಲರೂ ಜನರೆಲ್ಲರೂ ಪ್ರಜಾಪ್ರಭುತ್ವ ಇರಬೇಕು ಅಂದರೆ ಪ್ರಜೆಗಳು ಯಾರು ಪ್ರಭುಗಳಾಗಿದ್ದೀವೋ ಅವರೆಲ್ಲ ಎದ್ದು ನಿಂತ್ಕೊಳ್ಬೇಕು, ಕೇಳಬೇಕು ಪ್ರಶ್ನೆ.
ನಿರಂತರ ಪ್ರಶ್ನೆಗಳಿಗೆ ಉತ್ತರಗಳೇ ಸಿಗ್ತಾ ಇಲ್ಲ ಸರ್ ಹಲವಾರು ವರ್ಷಗಳಿಂದ.
ಉತ್ತರನ ಬಡಿದು ಕೇಳಬೇಕು. ನಾವು ಅದೇ ಅಂಧರಾಗ್ಬಿಟ್ಟು ಜಾತಿ ಧರ್ಮದ ಹೆಸರಲ್ಲಿ ಅಂಧರಾಗ್ಬಿಟ್ಟು ಬಾಯ್ ಮುಚ್ಕೊಂಡು ಕೂತ್ಕೊಂಡ್ಬಿಟ್ರೆ, ಈಗ ದೇಶದ ಹೆಸರಲ್ಲಿ ಅಂಧರಾಗ್ಬಿಟ್ಟು ಬಾಯ್ ಮುಚ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಚ್ಚೋದು ಗೊತ್ತು ಅವ್ರಿಗೆ. ರಾಜಕಾರಣಿಗಳು ಅದೇ ತಾನೇ ಮಾಡೋದು, ಮ್ಯಾನಿಪುಲೇಷನ್ ಮಾಡ್ತಾ ಇರ್ತಾರೆ. ಆದರೆ ದನಿ ಎತ್ತವ್ರು ನಾವು ಜನ ದನಿ ಎತ್ತಿ ಕೇಳಬೇಕು, ಪ್ರಶ್ನೆಗೆ ಉತ್ತರ ಸಿಗೋ ತನಕ ಬಿಡಬಾರ್ದು, ಕೇಳಬೇಕು ಅಷ್ಟೇ.
ಭಾರತ ಸೇನೆಯನ್ನು ಕೂಡ ಈಗ ಒಂದು ರಾಜಕಾರಣ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಡೌಟೇ ಇಲ್ಲ ಅಲ್ಲ.
ಹೌದು, ಗೊತ್ತಾಗ್ತಾ ಇದೆ ಅಲ್ಲ. ನೀವು ಪ್ರಧಾನಿಗಳ ಫೋಟೋ ನೋಡೋರು ಗೊತ್ತಾಗುತ್ತಲ್ಲ, ಆರ್ಮಿ ಯೂನಿಫಾರ್ಮಲ್ಲಿ ಹಾಕ್ಕೊಂಡು ಅವರು ಆಪರೇಷನ್ ಸಿಂಧೂರದ ಎಷ್ಟು ಮ್ಯಾಕ್ಸಿಮಮ್ ಬೆನಿಫಿಟ್ ತಗೊಳಕ್ಕಾಗುತ್ತೋ ಅಷ್ಟು ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಅವ್ರನ್ನ ಕುರೇಶಿ ಅವ್ರ ಫ್ಯಾಮಿಲಿಯವ್ರನ್ನೆಲ್ಲ ಕರೆದು ಇವ್ರ ಮೇಲೆ ಹೂವು ಹಾಕ್ಸ್ಕೊತಾ ಇದ್ದಾರೆ. ಎಲ್ಲಿದೆ ನಿಮಗೆ ಸೈನಿಕ ಮರ್ಯಾದೆ? ನೀವು ಫಸ್ಟು ಎಲ್ಲೆಲ್ಲಿಗೋ ಹೋಗುತ್ತೆ ಆ ಪ್ರಶ್ನೆಗೆ. ಬೇಸಿಕ್ ನೀವು ಅಗ್ನಿವೀರ್ನಂತ ಒಂದು ಸ್ಕೀಮ್ ತಗೊಂಬಂದು ಜನಗಳು ಅಲ್ಲಿ ಕ್ಯಾಂಡಿಡೇಟ್ಗಳಿಗೆ ಅಪೋಸ್ ಮಾಡಿದಾಗಲೂ ಅವ್ರನ್ನೂ ಹುಟ್ಟಡಗಿಸ್ಬಿಟ್ರಿ. ಅವ್ರನ್ನೆಲ್ಲ ಚಾರ್ಜ್ ಮಾಡಿ, ಲಾಠಿ ಚಾರ್ಜ್ ಮಾಡಿ ಅವ್ರನ್ನ ಓಡಿಸಿ ಮತ್ತೆ ಕೆಲಸನೇ ಕೊಡಲ್ಲ ಅನ್ನೋ ಮಟ್ಟಕ್ಕೆ ಮಾಡೋರು. ಸೊ ದನಿ ಅಡಗಿಸೋ ಪ್ರಯತ್ನ ಆಗ್ತದೆ. ಎಲ್ಲಿವರೆಗೂ ನಾವು ಅಂಧಾಭಿಮಾನಿಗಳಾಗಿರ್ತೀವೋ ಅಲ್ಲಿವರೆಗೂ ಇದೆಲ್ಲ ನಡೀತಾ ಇರುತ್ತೆ. ನಾವು ಜಾಗೃತರಾಗಬೇಕು.
ಒಂದ್ ಕಡೆ ಸೇನೆಯಲ್ಲಿರುವಂಥ ಮುಸ್ಲಿಂ ಹೆಣ್ಣು ಮಗಳನ್ನೇ ಕೂಡ ಪ್ರಶ್ನೆ ಮಾಡುವಂಥದ್ದು ಕೂಡ ಇದೆ ಕುರೇಶಿ ಅವ್ರ ಬಗ್ಗೆ.
ಅದೇ ಅಲ್ಲಿ ಮುಸ್ಲಿಂ ಹೆಣ್ಮಗಳನ್ನ ಬಳಸಿದ್ದು ಅದು ಒಂದು ಸಿಂಬಲ್ ಆಫ್ ಸಾಲಿಡ್ಯಾರಿಟಿ ಆಗದೇನೆ ಅದನ್ನು ರಾಜಕೀಯ ಲಾಭಕ್ಕಾಗಿಯೇ ಬಳಸ್ಕೊಂಡ್ಬಿಟ್ರಲ್ಲ, ಅದೇ ದೊಡ್ಡ ದುರಂತ. ಅದು ಯಾವಾಗ ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಾವು ಎಲ್ಲಿವರೆಗೂ ಅಂಧರಾಗಿರ್ತೀವೋ ಅಲ್ಲಿವರೆಗೂ ನಮ್ಮನ್ನು ಭಾಷೆ, ಜಾತಿ, ಧರ್ಮ, ದೇಶ ಇದರ ಹೆಸರಲ್ಲಿ ನಮ್ಮನ್ನು ಬಡದೆಬ್ಬಿಸಿ <laughs> ನಮ್ಮನ್ನು ಬಳಸ್ಕೊಳ್ಳೋರು ಇದ್ದೇ ಇರ್ತಾರೆ.
ಸರಿ, ಕೊನೆಯದಾಗಿ ಸರ್, ಶಿವರಾಜ್ ಕುಮಾರ್ ಅವ್ರನ್ನು ಕೂಡ ಪ್ರಶ್ನೆ ಮಾಡುವಂತಾಗ್ತದೆ.
ಬೇರೆ ಏನಾದ್ರು ಪ್ರಶ್ನೆ ಇದೆಯಾ?
ಕಮಲ್ ಹಾಸನ್ ಅವರು ಹೇಳ್ತಾ ಇರ್ಬೇಕಾದ್ರೆ ನೀವು ಸೈಲೆಂಟ್ ಆಗಿ ಕೂತಿದ್ದೀರಿ, ನೀವು ಖಂಡಿಸ್ಲಿಲ್ಲ ಅಂತ ಶಿವರಾಜ್ ಕುಮಾರ್ ಅವ್ರು ಮತ್ತೆ ಹೇಳಿದ್ದಾರೆ. ಅಲ್ಲ, ಅಂಥದ್ದು ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ ಅದು ಅಂತ ಹೇಳಿದ್ರು ಕೂಡ ಅವ್ರ ಮೇಲೂ ಕೂಡ ಅಂದ್ರೆ ಪ್ರಶ್ನೆಗಳಿರ್ತದೆ. ಇಲ್ಲ, ನೀವು ಕನ್ನಡದ ಬಗ್ಗೆ ನಿಮಗೆ ರಾಜಣ್ಣ ಅವ್ರಿಗಿದ್ದಂಥ ಅಭಿಮಾನ ಇಲ್ಲ ಅನ್ನುವ ನಿಟ್ಟಿನಲ್ಲಿ ಆಕ್ರೋಶಗಳನ್ನ ಕೆಲವೊಬ್ರು ವ್ಯಕ್ತಪಡಿಸ್ತಾರೆ.
ಇಲ್ಲ, ಅವರು ಕೊಟ್ಟ ಹೇಳಿಕೆಯಿಂದ ಭಾಷೆಗೆ ತೊಂದರೆ ಬರುವಂಥದ್ದು ಏನಾದ್ರು ಆಗಿದೆಯಾ?
ಈಗ ಗೋಕಾಕ್ ಚಳುವಳಿ ಮಾಡಿದ್ರು ರಾಜ್ಕುಮಾರ್ ಅವರು, ಆವಾಗ ಭಾಷೆಗೆ ತೊಂದರೆ ಇತ್ತು, ಭಾಷೆಯೇ ಅಳಿವಿನ ಅಂಚಿನಲ್ಲಿ ಇತ್ತು ಅಂತ ಇಟ್ಕೊಳ್ಳಿ. ಸೊ ಅಂಥ ಟೈಮಲ್ಲಿ ಚಳುವಳಿ ಮಾಡ್ತಾರೆ. ಈಗ ಒಬ್ರು ಏನೋ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ ಅದು ತಿಳಿದಂಥ ಮನುಷ್ಯ ಒಬ್ಬ ಹೇಳ್ತಾ ಇದ್ದಾರೆ ಅಂತಂದರೆ ಅದ್ರಲ್ಲಿ ಏನಿದೆ ಅದರಿಂದ ಅಂತ ತಿಳ್ಕೊಳ್ಳೋಣ ಮೊದಲು. ಅದೇ ಮತ್ತೆ ಮತ್ತೆ ಹೇಳಬೇಕಾಗತ್ತೆ. <laughs> ಸೊ ಅಷ್ಟೊಂದು ಭಾವುಕವಾಗಿ ನೋಡೋ ಅವಶ್ಯಕತೆ ಇಲ್ಲ. ಅದು ಒಂದು ಥಿಯರಿ ಅಂತ ತಿಳ್ಕೊಂಡು ಅದರ ಹಿಂದಿನ ತರ್ಕ ಏನು ಅಂತ ತಿಳ್ಕೊಳ್ಳೋಣ. ನಾವು ಕನ್ನಡಿಗರು
ಅಂದ್ರೆ ಭಾಷಾ ವಿಚಾರ ತರ್ಕ ಆಗ್ಲಿ,
ನಾವಿಷ್ಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ತಗೊಂಡಿದ್ದೀವಿ, ಅಭ್ಯಾಸ ಮಾಡೋಣ, <laughs> ಸಾಹಿತ್ಯನ ಇತಿಹಾಸನ ಎಲ್ಲವನ್ನೂ ಅಭ್ಯಾಸ ಮಾಡೋಣ, ಸತ್ಯನ ಹೊರಗೆ ತೆಗೆಯೋಣ ಮೊದಲು.
ತರ್ಕ ಆಗ್ಲಿ ಅಂತ ಸರ್. ಹಾಗಾದ್ರೆ.
ನಿಜ ಆಗಬೇಕು, ಚರ್ಚೆ ಆಗಬೇಕು. ಅಂದರೆ ತಿಳ್ಕೊಳಕ್ ತಾನೆ, ತಿಳುವಳಿಕೆಗೆ ಏನು ಯಾವುದೂ ಇದಲ್ವಲ್ಲ, <laughs> ಎಲ್ಲವೂ ಸರಿಯಾದ ದಾರಿನ ತಿಳುವಳಿಕೆಗೆ. ಎಲ್ಲಿವರೆಗೂ ನಾವು ಅಂಧರಾಗೋದಿಲ್ವೋ, ಯಾವುದೋ ಒಂದು <laughs> ಭಾವುಕ ಇದು ಪ್ರವಾಹದಲ್ಲಿ ಕೊಚ್ಚಿ ಹೋಗೋದಿಲ್ವೋ, ಅಲ್ಲಿವರೆಗೂ ಬುದ್ಧಿವಂತರಾಗಿರ್ತೀವಿ. <laughs> Thank you.
Thank you.